ನಾನು ಜಯರಾಜ್ ವಕೀಲರು ಕಳೆದ 25-26 ವರ್ಷದಿಂದ ಕೊಪ್ಪಳದಲ್ಲಿ ಜೊತೆಯಲ್ಲೇ ಪ್ರಾಕ್ಟೀಸ್ ಮಾಡಿರ್ತೇವೆ. ಅವರ ಬಗ್ಗೆ ವೈಯಕ್ತಿಕ ಹೇಳ್ಬೇಕಂದ್ರೆ, ಅವರು ಸರಳ ಮತ್ತು ಸಜ್ಜನಿಕೆ ವಕೀಲರು. ಯಾವುದೇ ಮೋಸ ಮತ್ತು ಇನ್ನೊಂದು ಯಾವುದೇ ಇದು ಇಲ್ಲ ಅವ್ರ ಕಡೆಗೆ. ಯಾವಾಗಲೂ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವ ದೃಷ್ಟಿಯಿಂದನೇ ತಮ್ಮ ಕೆಲಸವನ್ನು ಮಾಡ್ಕೊಂತ ಬಂದಿದ್ದಾರೆ. ಅದೇ ರೀತಿ ಈ ಕೊಪ್ಪಳದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ. ಅದೇ ಮತ್ತು ಅವರ ಕೋರ್ಟಿನಲ್ಲಿ ಒಳ್ಳೆಯ ಎಲ್ಲ ವಕೀಲರು ಕೂಡ ಆತು, ಸಾಹೇಬರು ನ್ಯಾಯಾಧೀಶರು ಕೂಡ ಆತು, ಅದೇ ರೀತಿ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆಯ ರೀತಿಯಿಂದ ಹೊರ್ಕೊಂತ ಹೋಗ್ತಿದ್ದಾರೆ.
ಜಯರಾಜ್ ಸರ್ ಬಗ್ಗೆ ನಾನು ಸ್ಕೂಲಲ್ಲಿ ಇದ್ದಾಗನೇ ಅವ್ರ ಹೆಸರು ಕೇಳಿದ್ದೆ. ಸ್ಕೂಲಲ್ಲಿ ನಾನು ಟೀಚರಾಗಿ ಕೆಲಸ ಮಾಡ್ತಿದ್ದೆ. ನಾನೇನು ವಕಾಲತ್ತು ವೃತ್ತಿಗೆ ಬಂದಿದ್ದಿಲ್ಲ. ಜಯರಾಜ್ ಸರ್ ಬಗ್ಗೆ ಅವಾಗನೇ ನಾನು ಕೇಳ್ತಾ ಇದ್ದೆ, ಈ ರೀತಿ ಜಯರಾಜ್ ಸರ್ ಅಂತಿದ್ದಾರೆ, ತುಂಬಾ ಒಳ್ಳೆ ಫೇಮಸ್ ಲಾಯರ್ ಅಂತೆಲ್ಲ ಹೇಳ್ತಾ ಇದ್ರು. ಅದಾದ್ಮೇಲೆ ಬಂದಿಲ್ಲೆಲ್ಲ ನಾವು ನೋಡಿದ್ವಿ. ಉತ್ತಮವಾಗಿರ್ತಕ್ಕಂಥ ಕೇಸುಗಳನ್ನ ನಡೆಸ್ತಕ್ಕಂಥ ಒಂದು ಚಾಕಚಕ್ಯತೆ ಅವರಲ್ಲಿದೆ. ಅವ್ರ ಹೆಸರಿನಲ್ಲೇ ಇದೆ ಜಯರಾಜ್ ಅಂತೇಳಿ, ಅವ್ರ ಹೆಸರಿನಲ್ಲೇ ಅದು ಬಂದ್ಬಿಟ್ಟಿದೆ. ಅವರು ಏನು ತಗೊಳ್ತಕ್ಕಂಥ ಪ್ರಕರಣಗಳೆಲ್ಲವೂ ಅವರು ಜಯ ಸಾಧಿಸ್ಲಿ ಅಂತೇಳಿ ನಾನು ಆಶಿಸ್ತೀನಿ.
ಸುಮಾರು 2018ರಿಂದ ನಮ್ಮ ಸರ್ ಆಫೀಸಲ್ಲಿ, ವೈ ಜಯರಾಜ್ ಆಫೀಸಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು 8 ವರ್ಷ ಆಯ್ತು ಈ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋದು. ನಮ್ಮ ಆಫೀಸ್ನಲ್ಲಿ ಸುಮಾರು ಎಲ್ಲಾ ಟೈಪು ಕೇಸಸ್ ಇದಾವ್ರಿ. ಒಂದು ಮಿನಿಮಮ್ 1000 ಕೇಸಸ್ ಇದಾವೆ. ನಮ್ಮ ಸರ್ ಎಲ್ಲ ನಮ್ಮ ಜೂನಿಯರ್ಸಿಗೆ ಸಪೋರ್ಟ್ ಮಾಡ್ತಾ ಇದಾರೆ. ನಮ್ಗೆಲ್ಲ ಬಂದು ಬೆಳಿಗ್ಗೆ ಬಂದು ಯಾವ ಕೋರ್ಟಿಗೆ ಹೋಗ್ಬೇಕು, ಯಾವ ಯಾವ ಕೇಸಲ್ಲಿ ಏನ್ ಹೇಳ್ಬೇಕು, ಸಬ್ಮಿಷನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಬೆಳಿಗ್ಗೆ ಬಂದು ಎಲ್ಲಾ ಕೋರ್ಟಲ್ಲಿ ಯಾವ್ಯಾವ ಕೇಸಿಗೆ ಅಟೆಂಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಎಲ್ಲಾ ಜೂನಿಯರ್ಸ್ಗೂ ಹೇಳ್ಕೊಡ್ತಾರೆ. ಪ್ರತಿಯೊಂದು ಕೇಸಿಗೆ ಕೂಡ ನಾವ್ ಯಾವ ತರ ಆರ್ಗ್ಯುಮೆಂಟ್ ಮಾಡ್ಬೇಕು, ಕ್ರಾಸ್ ಮಾಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಪ್ರತಿಯೊಂದು ಹೇಳ್ಕೊಡ್ತಾರೆ. ನಮ್ಮ ವೃತ್ತಿ ಜೀವನದ ಗುರುಗಳು ಅಂತಂದು ತಪ್ಪಾಗ್ಲಿಕ್ಕೆ ಆಗೋದಿಲ್ಲ. ನಮಗೆ ಪ್ರತಿಯೊಂದು ಸ್ಟೇಜ್ನಲ್ಲೂ ನಮಗೆ ಎಂಕರೇಜ್ ಮಾಡ್ತಾರೆ, ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಏಳಿಗೆಗಾಗಿ ಪ್ರತಿ ದಿವಸನೂ ಕೂಡ ಹೆಮ್ಮೆ ಪಡ್ತಾರೆ ಅಂತ ಹೇಳ್ಬೋದು.